Venkatesh Pujari ಅಂತ ಹೇಳಿ.
ಹೌದು ಸರ್, ಇವತ್ತೇನು ನಿಮ್ಮ ಮದುವೆ ಇದೆ ಸರ್?
ಹೌದು ಸರ್.
ಹಾಂ ಸರ್, ಮದುವೆಯಲ್ಲಿ ಗಿಡ ಕೊಡ್ತಕ್ಕಂಥ ಕಾರಣ ಏನು ಸರ್ ನಿಮ್ಮದು?
ಕಾರಣ ಇಷ್ಟೇ ಸರ್, ಜಗತ್ತಿನಲ್ಲಿ ಎಲ್ಲರೂ ಮದುವೆ ಆಗ್ತಾರೆ, ನಾನು ಕೂಡ ಮದುವೆ ಆಗ್ತಿದ್ದೀನಿ. ನನ್ನ ಮದುವೆಯಲ್ಲಿ ಏನಾದ್ರೂ ಒಂದು ವಿಶೇಷತೆ ಇರಬೇಕು ಅಂತಕ್ಕಂಥ ಒಂದು ವಿಚಾರದಿಂದ ಈ ಒಂದು ಪರಿಸರ ಉಳಿಸಿ ಪರಿಸರ ಬೆಳೆಸಿ ಅಂತಕ್ಕಂಥ ಒಂದು ಆ, ಗಾದೆ ಮಾತನ್ನು ಆಧಾರವಾಗಿಟ್ಕೊಂಡು ನಾನು ಪ್ರತಿಯೊಬ್ಬ ನನ್ನ ಮದುವೆಗೆ ಪ್ರತಿಯೊಬ್ಬರು ಬಂದಿರತಕ್ಕಂತಹ ಆ ಸಂಬಂಧಿಕರಿಗೆ ಒಂದು ಗಿಡ ಮತ್ತು ಸನ್ಮಾನ ಮಾಡ್ತಾ ಮಾಡಿ ಕಳಿಸ್ತಕ್ಕಂತಹ ಒಂದು ಕೆಲಸವನ್ನು ಏನಪ್ಪಾ ಅಂದ್ರೆ ನಾನು ಮಾಡಿದ್ದೇನೆ.
ಸರ್, ಗಿಡ ಕೊಡೋದರ ಉದ್ದೇಶ ಸರ್, ಅದರ ಹಿಂದಿನ ಉದ್ದೇಶ ಏನು ಸರ್?
ಗಿಡ ಕೊಡುವುದರ ಉದ್ದೇಶ ತಮಗೆಲ್ಲರಿಗೂ ಗೊತ್ತಿರಬಹುದು ಅಂತ ನಾನು ಭಾವಿಸುತ್ತೇನೆ. ಪರಿಸರ ಉಳಿಸಿ ಪರಿಸರ ಬೆಳೆಸಿ ಅಂದ್ರೆ ಇಷ್ಟೇ, ನಾವು ಕಾಡು ಬೆಳೆಸಿ ನಾಡು ಉಳಿಸಿ. ಯಾಕಂತಂದ್ರೆ ಮಳಿ ನಮ್ ಕಡೆ ಹೆಚ್ಚಾಗಿ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಅದಕ್ಕೆ ಕಾರಣ ಇಷ್ಟೇ, ಹೆಚ್ಚಾಗಿ ನಾವು ಗಿಡ ಬೆಳೆಸಬೇಕು. ಒಳ್ಳೆ ರೀತಿಯಾಗಿರ್ತಕ್ಕಂತಹ ಪರಿಸರ ಏನಪ್ಪಾ ಅಂತಾರೆ ಬೆಳೆಸೋದ್ರ ಮುಖಾಂತರ ಒಳ್ಳೆಯ ಒಂದು ಗಾಳಿಯನ್ನು ಸೇವನೆ ಮಾಡುವುದ್ರ ಮೂಲಕ ನಾವು ಇನ್ಯಾರು ಆ, ಇನ್ನು ನೂರಾರು ದಿನಗಳ ಆ, ನೂರಾರು ದಿನಗಳ ಕಾಲ ಹೆಚ್ಚು ಬದುಕಲಿಕ್ಕೆ ಒಂದು ಶುದ್ಧವಾಗಿರ್ತಕ್ಕಂಥ ಗಾಳಿ ಸಾಂಕೇತಿಕವಾಗ್ಲಿಕ್ಕೆ ಏನಪ್ಪಾ ಅಂದ್ರೆ ಈ ಒಂದು ಗಿಡ ಮರಗಳನ್ನು ಆ, ಹಂಚಲಿಕ್ಕೆ ಇಷ್ಟಪಟ್ಟಿದ್ದೇನೆ ಸರ್.
ತುಂಬಾ ಧನ್ಯವಾದಗಳು ಸರ್.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.